Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಗಲಕೋಟೆಯಲ್ಲಿ ಲೋಕಾಯುಕ್ತ ದಾಳಿಯ ವೇಳೆ ಶಾಕ್ ಆಗ್ಬಿಟ್ಟಿದೆ. ಅಂಥದ್ದೇನು ಶಾಕ್ ಆಯಿತು? ಅಧಿಕಾರಿಗಳ ಮನೆ ಮೇಲೆ ದಾಳಿ ಮಾಡಿದಾಗ ಯಾಕಾಗತ್ತೆ ಹೇಳಿ? ಇಂಜಿನಿಯರ್ ಮನೆಯಲ್ಲಿ ಅಕ್ರಮ ಆಸ್ತಿ, ಬೆಳ್ಳಿ, ಬಂಗಾರ ಪತ್ತೆ ಆಗಿರೋದು ಅಕ್ರಮವಾಗಿ. K B J N L ಕಿರಿಯ ಇಂಜಿನಿಯರ್ ಚೇತನ್ ಮನೆಯಲ್ಲಿ ಪತ್ತೆ ಆಗಿರೋದು. ಕಮತಗಿಯಲ್ಲಿನ K B J N L A R B C ವಿಭಾಗ ಟು ಇಂಜಿನಿಯರ್ ಚೇತನ್ ಮನೆ ಕಚೇರಿ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಚೇತನ್ ಕಚೇರಿ, ಮನೆ ಎರಡು ಸ್ಥಳದಲ್ಲಿ ಶೋಧ ಕಾರ್ಯವನ್ನು ಮಾಡಲಾಗಿತ್ತು. ಶೋಧದ ವೇಳೆ ಅಪಾರ ಅಕ್ರಮ ಆಸ್ತಿ, ನಗದು, ಬಂಗಾರ, ಬೆಳ್ಳಿ ಎಲ್ಲ ಸಿಕ್ಕಿದೆ. ನಾಲ್ಕು ನಿವೇಶನ, ಒಂದು ಮನೆ ಸೇರಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಸ್ಥಿರ ಆಸ್ತಿ ಪತ್ತೆ ಆಗಿರೋದು. ಒಟ್ಟು ಚರಾಸ್ತಿ ಅಂದಾಜು ಇಪ್ಪತ್ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷದ ಮುನ್ನೂರ ಅರವತ್ತು ರೂಪಾಯಿ ಪತ್ತೆ ಆಗಿದೆ. ಮೂವತ್ತಾರು ಸಾವಿರದ ಇನ್ನೂರು ನಗದು, ಎರಡು ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳು ಪತ್ತೆ ಆಗಿದೆ. ಎರಡು ಲಕ್ಷದ ಹನ್ನೊಂದು ಸಾವಿರದ ಇನ್ನೂರ ಹದಿನಾಲ್ಕು ಬ್ಯಾಂಕ್ ಬ್ಯಾಲೆನ್ಸ್ ಇರೋದು ಕೂಡ ಇಲ್ಲಿ ಬೆಳಕಿಗೆ ಬಂದಿದೆ. ಅಧಿಕಾರಿಗಳಿಗೆ ಶಾಕ್ ಆಗ್ಬಿಟ್ಟಿದೆ, ಇದೇನಪ್ಪ ಇದು ಈ ಥರ ಸಂಗ್ರಹ ಆಗಿದೆ ಅಂತ. ಯಾಕಂದರೆ ಇದೆಲ್ಲ ಹೆಂಗೆ ಅಂತಂದರೆ ಆದಾಯಕ್ಕೂ ಮೀರಿದ ಆಸ್ತಿಗಳಿಗೆ ಬರ್ತಾ ಇರೋ ಸಂಬಳ ಒಂದು, ಬಟ್ ಇವ್ರ ಆಸ್ತಿ ನೋಡಿದ್ರೆ ಆ ಸಂಬಳಕ್ಕೂ ಆಸ್ತಿಗೂ ಸಂಬಂಧವೇ ಇಲ್ಲ. ಹೆಂಗೆ ದುಡ್ಡು ಮಾಡ್ತಾರೆ, ಎಲ್ಲಿಂದ ದುಡ್ಡು ಬರುತ್ತೆ? ರೋಲ್ ಕಾಲ್ ಅಥವಾ ಇನ್ನೊಂದೇನೋ. ಸೊ ಹಾಗಾಗಿ ಅಧಿಕಾರಿಗಳಿಗೆ ಶಾಕ್ ಆಗಿದೆ. ಇವ್ರ ಮೇಲೆ ಒಂದಷ್ಟು ಆರೋಪಗಳು ಬಂದಿತ್ತಂತೆ, ದೂರುಗಳು ಬಂದಿತ್ತಂತೆ. ಆ ಹಿನ್ನೆಲೆಯಲ್ಲಿಗೆ ಈ ಒಂದು ರೇಡನ್ನು ಮಾಡಿದ್ದು. ಈ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ನಗದು, ಬೆಳ್ಳಿ, ಬಂಗಾರ ಎಲ್ಲ ವಶಕ್ಕೆ ಪಡ್ಕೊಂಡಿದ್ದಾರೆ. ಮನೆ, ಕಚೇರಿ, ಕೆಲವರ ಸಂಬಂಧಿಕರ ಮನೆ ಇದೆಲ್ಲ ರೇಡ್ ಮಾಡಿದಾಗ ಅಪಾರ ಪ್ರಮಾಣದಲ್ಲಿ ಆಸ್ತಿ ಪಾಸ್ತಿ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಚೇತನ್ ಮನೆ, ಕಚೇರಿ ಮೇಲೆ ಏಕಕಾಲಕ್ಕೆ ದಾಳಿ ನಡೆಸಿದ್ರು ಲೋಕಾಯುಕ್ತ ಅಧಿಕಾರಿಗಳು. ಬಾಗಲಕೋಟೆಯಲ್ಲಿ ಲೋಕಾಯುಕ್ತ ದಾಳಿಯ ವೇಳೆ ಈ ಥರದೊಂದು ರೇಡ್ ಆಗಿರೋದು. ಸೊ ಈ ಸಂದರ್ಭದಲ್ಲಿ ಅಕ್ರಮ ಆಸ್ತಿ, ಬೆಳ್ಳಿ, ಬಂಗಾರ, ಹಣ ಎಲ್ಲ ಪತ್ತೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್. ಗುರು, ಲೋಕಾಯುಕ್ತ ದಾಳಿಯ ಸಂದರ್ಭದಲ್ಲಿ ಏನೆಲ್ಲ ಸಿಕ್ಕಿದೆ?
ಆ ನೀತಿ ಖಂಡಿತ ಏನು ಅಕ್ರಮ ಆಸ್ತಿ ಕೆಬಿಜಿಎನ್ಎಲ್ ಕಿರಿಯ ಇಂಜಿನಿಯರ್ ಅಧಿಕಾರಿ ಏನಿದ್ದಾನೆ ಆತ ಅಕ್ರಮ ಆಸ್ತಿಯ ಒಂದು ಇಟ್ಕೊಂಡಿದ್ದಾನೆ ಅನ್ನುವಂತ ಆರೋಪದ ಮೇರೆಗೆ ನಿನ್ನೆ ಲೋಕಾಯುಕ್ತ ಕೂಡ ದಾಳಿ ಮಾಡಿರುವಂತದ್ದು. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಏನು ಕಮತಿಗೆಯಲ್ಲಿರ್ತಕ್ಕಂಥ ಕೆಬಿಜಿಎನ್ಎಲ್ ಆಫೀಸ್ನಲ್ಲಿ ಈ ಎರಡನೇ ವಿಭಾಗದ ಇಂಜಿನಿಯರ್ನಾಗಿ ಕೆಲಸ ಮಾಡ್ತಿದ್ದ ಈತ bagalkote ಜಿಲ್ಲೆಯ ಕಮತಗಿ ಕಚೇರಿಯನ್ನ ಕೂಡ ಅಲ್ಲಿ ಲೋಕಾಯುಕ್ತ ದಾಳಿ ಮಾಡಿರುವಂತದ್ದು. ಪ್ರಮುಖವಾಗಿ ಚೇತನ್ ಮನೆ ಮತ್ತು ಕಚೇರಿ ಮೇಲೆ ಏಕಾಏಕಿ ಪ್ರಮುಖವಾಗಿ ಎರಡು ಮೂರು ತಂಡಗಳನ್ನ ಲೋಕಾಯುಕ್ತ ಲೋಕಾಯುಕ್ತ ಈಗಾಗಲೇ ದಾಳಿ ಮಾಡಿರುವಂತದ್ದು. ಚೇತನ್ ಕಚೇರಿಯ ಮನೆಯಲ್ಲಿ ಎರಡು ಸ್ಥಳಗಳಲ್ಲಿ ಶೋಧ ಕಾರ್ಯ ಪ್ರಾರಂಭವಾಗಿರುವಂತದ್ದು. ಅದರ ಜೊತೆಗೆ ಶೋಧ ಕಾರ್ಯದಲ್ಲಿ ಸಾಕಷ್ಟು ರೀತಿ ಬಂಗಾರ ಮತ್ತು ಒಡವೆಗಳು ಕೂಡ ಸಿಕ್ಕಿರುವಂತದ್ದು. ಒಟ್ಟು ಅಕ್ರಮ ಆಸ್ತಿ ಅಂದಾಜು ಸಂಬಂಧಪಟ್ಟಂತೆ ನಾಲ್ಕು ನಿವೇಶನಗಳು, ಒಂದು ವಾಸದ ಮನೆಯ ಜೊತೆಗೆ ಒಂದು ಕೋಟಿ ಇಪ್ಪತ್ತು ಲಕ್ಷದವರೆಗೆ ಒಟ್ಟು ಸ್ಥಿರಾಸ್ತಿಯ ಜೊತೆಗೆ ಇಪ್ಪತ್ನಾಲ್ಕು ಲಕ್ಷ ಎಂಬತ್ತೊಂದು ಸಾವಿರದ ಮುನ್ನೂರ ಅರವತ್ತು ರೂಪಾಯಿಗಳು, ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಮೂವತ್ತಾರು ಸಾವಿರದ ಎರಡ್ನೂರ ನಗದು ಮತ್ತು ಎರಡು ಲಕ್ಷ ಮೌಲ್ಯದ ಅಂದಾಜು ವಾಹನಗಳ ಒಂದು ಲೆಕ್ಕಾಚಾರವನ್ನು ಇಟ್ಕೊಂಡು ನಿನ್ನೆ ಎಲ್ಲವೂ ಕೂಡ ಅಕ್ರಮ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವಸ್ತುಗಳನ್ನ ಮತ್ತು ಅಲ್ಲಿ ಕರಪತ್ರಗಳನ್ನ ಕೂಡ ಲೋಕಾಯುಕ್ತ ವಶಪಡಿಸಿಕೊಂಡಿರುವಂತದ್ದು. ಸದ್ಯ ಈಗಾಗಲೇ ಒಟ್ಟು ಆಭರಣದ ಜೊತೆಗೆ ಬ್ಯಾಂಕ್ ನಲ್ಲಿ ಎಷ್ಟು ವ್ಯವಹಾರಗಳನ್ನ ಮಾಡ್ತಿದ್ರು ಇವೆಲ್ಲವನ್ನ ಕೂಡ ಲೋಕಾಯುಕ್ತ ದಾಳಿ ಮಾಡಿ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂತ ಆಭರಣಗಳ ಜೊತೆಗೆ ಎಲ್ಲವನ್ನ ಅಕ್ರಮ ಆಸ್ತಿ ಏನೇನು ಸಂಪಾದನೆ ಮಾಡಿದ್ರು ಎಲ್ಲವನ್ನ ಕೂಡ ಲೋಕಾಯುಕ್ತ ದಾಳಿ ಮಾಡಿ ನಿನ್ನೆ ವರದಿ ಕೂಡ ಇವತ್ತು ಬೆಳಗ್ಗೆ ನೀಡಿರುವಂತದ್ದು. ಪ್ರಮುಖವಾಗಿ ಈತ ಇನ್ನು ಯಾರ್ಯಾರ ಜೊತೆ ಸಂಪರ್ಕ ಇದ್ದ ಮತ್ತು ಇದ್ರ ಜೊತೆಗೆ ಏನೆಲ್ಲ ಹಿನ್ನೆಲೆ ಇದ್ದು ಮತ್ತು ಅಕ್ರಮ ಆಸ್ತಿಗೆ ಸಂಬಂಧಪಟ್ಟಂತೆ ಇದನ್ನ ಹೊರತುಪಡಿಸಿ ಏನಾದ್ರೂ ಇದ್ದುವ ಅನ್ನುವಂತ ಪರಿಶೀಲನೆ ಜೊತೆಗೆ ನಿನ್ನೆ ಈತನ ಒಂದು ಸ್ಥಿರ ಆಸ್ತಿಯ ಜೊತೆಗೆ ಎಲ್ಲ ಒಟ್ಟು ಆಸ್ತಿಗಳನ್ನ ಕೂಡ ಲೆಕ್ಕಾಚಾರವನ್ನ ಇಟ್ಟುಕೊಂಡು ನಿನ್ನೆ ಲೋಕಾಯುಕ್ತ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಈ ಎಲ್ಲ ವಸ್ತುಗಳನ್ನ ಕೂಡ ಈಗಾಗಲೇ ಲೋಕಾಯುಕ್ತ ವಶಪಡಿಸಿಕೊಂಡಿರುವಂತದ್ದು. ಸದ್ಯ ಇದರ ಇನ್ನು ಏನೆಲ್ಲ ವಸ್ತುಗಳ ಜೊತೆಗೆ ಏನು ಇನ್ನೂ ಹೆಚ್ಚಿಗೆ ಏನಾದ್ರೂ ಆಸ್ತಿ ಇದೆಯಾ, ಇದರ ಜೊತೆಗೆ ಇವರ ಆ ಪಕ್ಕದ ಮನೆಯ ಮತ್ತು ಅಲ್ಲಿ ಇರ್ತಕ್ಕಂಥ ಜನರನ್ನ ಕೂಡ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಇನ್ನೂ ಕೂಡ ಸಾಕಷ್ಟು ಆಸ್ತಿ ಏನಾದ್ರೂ ಹೊಂದಿದ್ರ ಅನ್ನುವಂತ ವಿಚಾರಗಳ ಜೊತೆಗೆ ಇಷ್ಟೆಲ್ಲ ವಸ್ತುಗಳನ್ನ ಮತ್ತು ಇಲ್ಲಿರ್ತಕ್ಕಂಥ ಕರಪತ್ರಗಳನ್ನ ಕೂಡ ಈಗಾಗ್ಲೇ ಲೋಕಾಯುಕ್ತ ವಶಪಡಿಸಿಕೊಂಡಿರುವಂತದ್ದು ನೀತಿ. ಒಟ್ಟಾರೆಯಾಗಿ ಕಳೆದ ಎಂಟು ವರ್ಷದಲ್ಲಿ ಈತ ಇಷ್ಟು ನಗದನ್ನ ಮತ್ತು ಇಷ್ಟು ಸ್ಥಿರಾಸ್ತಿಯನ್ನ ಹೇಗೆ ಮಾಡಿದ್ದ ಅನ್ನೋದು ಸಂಶಯ ಕೂಡ ವ್ಯಕ್ತ ಹಿನ್ನೆಲೆಯಲ್ಲಿ ಈಗ ಲೋಕಾಯುಕ್ತ ದಾಳಿ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಇನ್ನೂ ಸಾಕಷ್ಟು ರೀತಿ ಲೋಕಾಯುಕ್ತ ದಾಳಿ ಆದಂತ ಸಂದರ್ಭದಲ್ಲಿ ಇಂಥ ಅಕ್ರಮ ಆಸ್ತಿಯನ್ನ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳಿಗೆ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಲೋಕಾಯುಕ್ತ ಭ್ರಷ್ಟ ಅಧಿಕಾರಿಗಳ ಮೇಲೆ ಕಣ್ಣಿಟ್ಟಿರುವಂತದ್ದು ನೀತಿ.
ಓಕೆ, thank you Guru Hiremath ತಮ್ಮ ಡೀಟೇಲ್ಸ್ಗಾಗಿ.